ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಮಳೆಗಾಲದಲ್ಲಿ ಮಾತ್ರ ಗುಡ್ಡ ಅಥವಾ ಬಯಲು ಪ್ರದೇಶಗಳಲ್ಲೆಲ್ಲ ಕಂಡುಬರುವ ಈ ಕಾಟು ಕೇನೆ ಅಥವಾ ಕಾಡು ಕೇನೆಯನ್ನು ಕೊಯ್ದುಕೊಳ್ತಾ ಇದ್ದೇವೆ. ಸಾಧಾರಣ ಕೇನೆ ಅಥವಾ ಸುವರ್ಣಗಡ್ಡೆ ಗಿಡ ಅಂತ ಏನು ಹೇಳ್ತೇವೆ ಅದೇ ರೀತಿ ಇರ್ತದೆ ಕಾಣಲಿಕ್ಕೆ, ಆದರೆ ಕಲರ್ ಮಾತ್ರ ಬೇರೆ. ಅದು ಬಿಳಿ ಕಲರ್ ಆದರೆ ಇದೊಂದು ಸ್ವಲ್ಪ ನೇರಳೆ ಕಂದು ಕಲರ್ ಆಗಿರ್ತದೆ. ಇದರ ಹೊರಮೈ ಸ್ವಲ್ಪ ದೊರಗಾಗಿರ್ತದೆ. ಎರಡು ಗ್ಲಾಸ್ ಬೆಳ್ತಿಗೆ ಅಕ್ಕಿಯನ್ನು ತೊಳೆದು ನೆನೆ ಹಾಕಿ ಇಟ್ಟುಕೊಂಡಿದ್ದೇನೆ. ಕಾಡು ಕೇನೆಯನ್ನು ತಂದ ಕೂಡಲೇ ಒಮ್ಮೆ ತೊಳೆದು ನೀರೆಲ್ಲ ಹಾಗೆ ಆರಲು ಬಿಟ್ಟಿದ್ದೆ. ಈಗ ಫುಲ್ ಡ್ರೈ ಆಗಿದೆ ಇದರ ಹೊರಮೈ. ಇದರ ನಾರನ್ನು ಈ ರೀತಿಯಾಗಿ ತೆಗೆದುಕೊಳ್ತಾ ಇದ್ದೇನೆ. ನೋಡಿ, ತುಂಬ ಸುಲಭವಾಗಿ ನಾರು ತೆಗಿಲಿಕ್ಕೆ ಕೂಡ ಬರ್ತದೆ. ಇದು ತುಂಬ ಎಳತ್ತು ಕೂಡ ಬೆಳಿಲಿಲ್ಲ. ಇದರ ಸಿಪ್ಪೆ ತೆಗಿಬೇಕಾದ್ರೆ ಅಥವಾ ಇದನ್ನು ಕಟ್ ಮಾಡಿಕೊಳ್ಬೇಕಾದ್ರೆ ಕೈಯಲ್ಲಿ ಆಗಲಿ ಅಥವಾ ಇದರ ಹೊರಮೈಯಲ್ಲಿ ಆದರೂ ನೀರಿನ ಪಸೆ ಇರಬಾರ್ದು. ಇದ್ದರೆ ಕೈ ತುರಿಸುವ ಸಾಧ್ಯತೆ ಇರ್ತದೆ. ಈ ಕಾಟು ಕೆನೆ ಕೂಡ ಮಳೆಗಾಲ ಅಥವಾ ಆಟಿ ತಿಂಗಳಲ್ಲಿ ತಿನ್ನಲೇಬೇಕಾದ ಒಂದು ಆಹಾರ ಅಂತ ಹೇಳ್ಬೋದು. ಇದರ ಚಟ್ನಿ ಮಾಡುವ ವಿಧಾನವನ್ನು ಈ ಮೊದಲೇ ಹಾಕಿದ್ದೇನೆ. ಇದನ್ನು ತೆಳ್ಳಗೆ ರೌಂಡ್ ರೌಂಡಾಗಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ಮಿಕ್ಸಿಯಲ್ಲಿ ಅರೆಯಲು ಅನುಕೂಲ ಆಗುವ ರೀತಿಯಲ್ಲಿ ಕಟ್ ಮಾಡಿಕೊಂಡ್ರಾಯಿತು. ನೋಡಿ, ಇದು ಸ್ಪಾಂಜ್ ಥರ ಇರ್ತದೆ ಇದರ ಪೀಸು. ಅಕ್ಕಿ ಕೂಡ ಎರಡೇ ಗ್ಲಾಸ್ ಹಾಕಿರುವ ಕಾರಣ ನೋಡಿ ಇಷ್ಟು ತುಂಡುಗಳು ಸಾಕು. ಇದು ಒಂದು ಚಿಕ್ಕ ಪೀಸನ್ನು ಇಟ್ಟುಕೊಂಡಿದ್ದೇನೆ. ಈಗ ಕಟ್ ಮಾಡಿ ತುಂಡುಗಳೆಲ್ಲ ರೆಡಿಯಾಗಿದೆ. ಈಗ ನೆನೆಸಿರುವ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಇನ್ನೀಗ ಇದಕ್ಕೆ ಹೆಚ್ಚಿಟ್ಟಂತಹ ಈ ದಂಟನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದು ಮಿಕ್ಸಿಯಲ್ಲಿ ತಿರುಗಿದಾಗ ಬೇಗನೆ ಹುಡಿಯಾಗಿ ಬಿಡ್ತದೆ. ಒಂಥರ ಹತ್ತಿಯಂತೆ ಮೃದು ಇದೆ ಅಲ್ಲ, ಆದ ಕಾರಣ ಇದಲ್ಲೀಗ ಒಮ್ಮೆಲೆ ಹಿಡಿಯುವುದಿಲ್ಲ. ಹಾಗಾಗಿ ಇದನ್ನೊಮ್ಮೆ ಜಸ್ಟ್ ಗ್ರೈಂಡ್ ಮಾಡಿಕೊಳ್ತಾ ಇದ್ದೇನೆ. ಈಗ ಪುನಃ ಇದಕ್ಕೆ ಒಂದು ಕಪ್ ತೆಂಗಿನ ತುರಿ, ನೋಡಿ ಇಷ್ಟು ಬೆಲ್ಲವನ್ನು ಸೇರಿಸಿಕೊಳ್ತಾ ಇದ್ದೇನೆ. ಜೊತೆಗೆ ಉಳಿದ ತುಂಡುಗಳನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪವೂ ನೀರನ್ನು ಸೇರಿಸ್ತಾ ಇಲ್ಲ. ಸ್ವಲ್ಪವೂ ನೀರು ಸೇರಿಸದೆ ನೈಸಾಗಿ ರುಬ್ಬಿಕೊಳ್ಬೇಕು. ನೋಡಿ, ಇದೀಗ ಹಿಟ್ಟು ರೆಡಿ ಆಗಿದೆ. ಇದನ್ನೊಂದು ಪಾತ್ರೆಗೆ ಹಾಕಿಟ್ಟುಕೊಂಡಿದ್ದೇನೆ.
ಬಿಸಿಯಾದ ಕಾವಲಿಗೆಗೆ ಎಣ್ಣೆಯನ್ನು ಹಚ್ಚಿಕೊಳ್ತಾ ಇದ್ದೇನೆ. ಈ ಹಿಟ್ಟು ಸಾಧಾರಣ ಉದ್ದಿನ dosa ಹಿಟ್ಟಿನ ಹದಕ್ಕಿದೆ ನೋಡಿ. ಇದನ್ನೀಗ dosa ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪವೂ ನೀರು ಸೇರಿಸಿಲ್ಲ, ನೋಡಿಕೊಂಡು dosa ಗಟ್ಟಿಯಾದರೆ ಮಾತ್ರ, ಬೇಕಾದರೆ ಮತ್ತೆ ನೀರನ್ನು ಸೇರಿಸಿಕೊಳ್ಬೋದು. ಈಗ ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸಿಕೊಳ್ಬೇಕು. ಸ್ವಲ್ಪ ಕೇನೆ ದಂಟು ಕಡಿಮೆ ಹಾಕಿಕೊಂಡ್ರೆ ಸ್ವಲ್ಪ ನೀರನ್ನು ಸೇರಿಸಿಕೊಳ್ಬೋದು. ಹಾಗೆ ತುಂಬ ರೋಸ್ಟಾಗಿ ಕೂಡ ಬೇಕಾದರೆ ದೋಸೆಯನ್ನು ಮಾಡಿಕೊಳ್ಬೋದು. ಹಾಗೆ ಫಸ್ಟ್ ಟೈಮ್ ಮಾಡುವವರಾದರೆ ಸ್ವಲ್ಪ ಕಡಿಮೆ ದಂಟನ್ನು ಹಾಕಿಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ಈ dosa ನೋಡಿ ತುಂಬ ಚೆನ್ನಾಗಿ ತೆಗಿಲಿಕ್ಕೆ ಕೂಡ ಬರ್ತದೆ. ನೋಡಿ, ಇದೀಗ ಕರೆಕ್ಟಾಗಿ ಬಂದಿದೆ. ಹಾಗಾಗಿ ಇದಕ್ಕೆ ಇನ್ನು ನೀರು ಆ್ಯಡ್ ಮಾಡಿಕೊಳ್ಳುವುದಿಲ್ಲ. ನೋಡಿ, ಮೆತ್ತಗೆಯೂ ಇದೆ dosa. ಈ dosa ತಿನ್ನಲಿಕ್ಕೆ ಯಾವುದೇ ಪದಾರ್ಥಗಳು ಬೇಕಿಲ್ಲ. ಸ್ವಲ್ಪ ಸಿಹಿ ರುಚಿಯಿಂದ ಕೂಡಿದ ತುಂಬ ರುಚಿಕರವಾದ dosa ಇದು. ನೋಡಿ, ಇದೀಗ ಆಗಿದೆ. ತೆಗೆದುಕೊಳ್ತಾ ಇದ್ದೇನೆ. ನೋಡಿ ಹೇಗಿದೆ ಅಂತ. ಇದೇ ರೀತಿ ಎಲ್ಲ ದೋಸೆಯನ್ನು ಎರೆದುಕೊಳ್ತಾ ಇದ್ದೇನೆ. ಎರಡು ಗ್ಲಾಸು ಅಕ್ಕಿಯಲ್ಲಿ ಸಾಧಾರಣ ಹತ್ತರಿಂದ ಹನ್ನೆರಡು dosa ತನಕ ಆಗಿದೆ. ಮೀಡಿಯಮ್ ಸೈಜಿನ dosa ನೋಡಿ ಎಷ್ಟು ಚೆನ್ನಾಗಿ ಎರಿಲಿಕ್ಕೂ ಬರ್ತದೆ, ತೆಗಿಲಿಕ್ಕೂ ಕೂಡ ಅಷ್ಟೇ ಸುಲಭವಾಗಿ ಬರ್ತದೆ, ಅಷ್ಟೇ ರುಚಿ ಕೂಡ. Dosa ಚಟ್ನಿ ಎಲ್ಲ ಮಾಡಲಿಕ್ಕೆ ಸ್ವಲ್ಪ ಬೆಳೆದ ದಂಡಾದರೂ ತೊಂದರೆ ಇಲ್ಲ, ಏನಂದರೆ ಅರೆಯುವಾಗ ನೈಸಾಗಿ ಬಿಡ್ತದೆ. ಪ್ರಕೃತಿದತ್ತವಾದ ಈ ಕಾಟು ಕೇನೆಯನ್ನು ಮಳೆಗಾಲದಲ್ಲಿ ಆಟಿ ತಿಂಗಳಲ್ಲಿ ತಿನ್ನಬೇಕು ಅಂತ ಹೇಳ್ತಾರೆ. ಇದು ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು ಕೂಡ. ದೋಸೆಯನ್ನು ಹದವಾದ ಉರಿಯಲ್ಲಿ ಬೇಯಿಸಿಕೊಳ್ಳಿ. ಹಾಗೆ ದಂಟನ್ನು ಕಟ್ ಮಾಡುವಾಗ ದಂಟಿನ ಹೊರಭಾಗ ಒದ್ದೆಯಾಗಿರಬಾರ್ದು, ಡ್ರೈ ಆಗಿರಬೇಕು. ಹಾಗೆ ಕೈ ಕೂಡ ಒದ್ದೆ ಇರಬಾರ್ದು, ಅದನ್ನು ಕೂಡ ಮುಖ್ಯವಾಗಿ ಗಮನಿಸಿಕೊಳ್ಳಿ. ನಿಮಗೆ ರೋಸ್ಟ್ ಆಗಿರೋ dosa ಬೇಕಂದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಅರೆಯುವಾಗ ದಂಡನ್ನು ಸೇರಿಸಿಕೊಳ್ಳಿ.
ಅಕ್ಕಿ ಅರೆಯುವಾಗ ಸ್ವಲ್ಪವೂ ನೀರನ್ನು ಸೇರಿಸಿಕೊಳ್ಬೇಡಿ. ಒಂದು dosa ಅರೆದು ನೋಡಿಕೊಂಡು ಆಮೇಲೆ ನೀರನ್ನು ಸೇರಿಸಿಕೊಳ್ಳಿ. ಇದೆಲ್ಲವನ್ನು ಗಮನಿಸಿಕೊಂಡು dosa ಮಾಡಿದರೆ ತುಂಬ ರುಚಿಕರವಾಗಿ ದೋಸೆಯನ್ನು ಮಾಡಿಕೊಳ್ಬೋದು. ಆತ್ಮೀಯರೊಬ್ಬರು ಹೇಳಿದಂತಹ ರೆಸಿಪಿ ಇದು. ಪೋಷಕಾಂಶ ಭರಿತ ಈ dosa ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. Thank you.